ನನ್ನ ವಿದ್ಯಾಭ್ಯಾಸಕ್ಕೆ ತಕ್ಕಂತಾನೆ ಹುದ್ದೆಯಲ್ಲಿ ಇರಬೇಕು ಅನ್ನುವಂಥದ್ದು ಸಾಕಷ್ಟು ಜನರ ಕನಸಾಗಿರುತ್ತೆ. ಅದ್ರ ಜೊತೆಗೆ ಅದೇ ರೀತಿಯಲ್ಲಿ ಹೋಗ್ತಕ್ಕಂಥ ದಾರಿಯನ್ನು ಕೂಡ ಕಂಡುಕೊಂಡಿರ್ತಾರೆ. ಆದ್ರೆ ರಾಯಚೂರು ಜಿಲ್ಲೆಯ ಯುವ ರೈತ ಶಿವರಾಜ್ ಅಂತಕ್ಕಂಥವ್ರು ಮಾತ್ರ K P C L contractor ಹುದ್ದೆಯನ್ನ ಬಿಟ್ಟು ಈಗ ಪರ್ಯಾಯ ಕೃಷಿಯತ್ತ ಮುಖ ಮಾಡಿದ್ರೆ. ಅಂದ್ರೆ ಪ್ರಮುಖವಾಗಿ ಟಗರು ಸಾಕಾಣಿಕೆ, ಅದ್ರ ಜೊತೆಗೆ ಕೋಳಿ ಸಾಕಾಣಿಕೆ ಮಾಡೋದ್ರ ಜೊತೆಗೆ ಪ್ರತಿ ತಿಂಗಳು ಕೂಡ ಕೈತುಂಬಾ ಸಂಪಾದನೆ ಮಾಡ್ತಕ್ಕಂಥ ಕೆಲಸಕ್ಕೂ ಕೂಡ ಮುಂದಾಗಿದ್ರೆ. ನಾನೀಗ ಇದೇ ರೈತ ಶಿವರಾಜ್ ಅಂತಕ್ಕಂಥವ್ರು ಹೇಳಿದ್ರೆ ಅವರ ಕೋಳಿ ಸಾಕಾಣಿಕೆ ಮತ್ತು ಕುರಿ ಅಂದ್ರೆ ಟಗರು ಸಾಕಾಣಿಕೆಯ ಶೆಡ್ ನಲ್ಲಿ ನೀವು ಗಮನಿಸಬಹುದು. ಈಗ ಅವರು ಬೇರೆ ಬೇರೆ ಭಾಗಗಳಿಂದ ವಿವಿಧ ತಳಿಯ ಟಗರು ಮರಿಗಳನ್ನ ತರೋದ್ರ ಜೊತೆಗೆ ಅವುಗಳನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ರು. ಅಂದ್ರೆ ಪ್ರಾರಂಭದಲ್ಲಿ ನಾಲ್ಕೈದು ತಿಂಗಳ ಮರಿಯನ್ನ ತೆಗೆದುಕೊಂಡು ಬಂದು ನಂತರದಲ್ಲಿ ಅವುಗಳನ್ನ ಆರೇಳು ತಿಂಗಳ ಸಾಕಾಣಿಕೆ ಮಾಡಿದ ಮೇಲೆ ದ್ವಿಗುಣಕ್ಕೆ ಅವುಗಳನ್ನು ಕೂಡ ಮಾರಾಟ ಮಾಡ್ತಾರೆ. ಅದ್ರ ಜೊತೆಗೆ ನೀವು ಮತ್ತೊಂದು ಕಡೆಗೆ ಕೋಳಿಗಳನ್ನು ಕೂಡ ನೋಡಬಹುದು. ಅಂದ್ರೆ ರೈತ ಶಿವರಾಜ್ ಅವರೇನಿದ್ದಾರೆ, ಆ ಬೇರೆ ರಾಜ್ಯಗಳಿಂದ ಜವಾರಿ ಕೋಳಿಗಳನ್ನ ತರೋದ್ರ ಮೂಲಕ ಅವುಗಳನ್ನು ಕೂಡ ಸಾಕಾಣಿಕೆ ಮಾಡ್ತಾರೆ. ಸದ್ಯಕ್ಕೆ ಸುಮಾರು ಎರಡು ನೂರರಷ್ಟು ಕೋಳಿಗಳನ್ನ, ಜವಾರಿ ಕೋಳಿಗಳನ್ನ ತರೋದ್ರ ಮೂಲಕ ಸಿಂಪಲ್ ಆಗಿ ಒಂದು ಶೆಡ್ ಅನ್ನು ಮಾಡ್ಕೊಂಡಿದ್ರೆ ಅದೇ ಶೆಡ್ ನಲ್ಲಿನ ಕೋಳಿ ಮತ್ತು ಟಗರುಗಳನ್ನು ಸಾಕಾಣಿಕೆ ಮಾಡ್ತಾರೆ. ಅಂದ್ರೆ ಇಲ್ಲಿ ಆ ಕೈ ತುಂಬಾ ಆದಾಯ ಬರ್ತಾ ಇತ್ತು. ಆದ್ರೆ ಅಲ್ಲಿ ಸಾಕಷ್ಟು ಅಡಚಣೆಗಳು ಉಂಟಾಗಿದ್ರ ಭಾಗವಾಗಿ ನಾನೇನಾದ್ರೂ ಒಂದು ಸ್ವಾವಲಂಬಿ ಜೀವನವನ್ನು ಕಟ್ಕೊಳ್ಬೇಕು, ಅದ್ರ ಜೊತೆಗೆ ನನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಗುರುತಿಸ್ಕೊಳ್ಳೋದ್ರ ಜೊತೆಗೆ ನಾನು ಆ, ನನ್ನ ಶ್ರಮಪಟ್ಟು ಆದಾಯವನ್ನ ಗಳಿಸ್ಬೇಕನ್ನುವಂತ ಒಂದು ಆಲೋಚನೆಯನ್ನ ಮಾಡೋದ್ರ ಮೂಲಕ ಈ ರೀತಿಯ ಕೆಲಸಕ್ಕೂ ಕೂಡ ಮುಂದಾಗಿದ್ರೆ. ಅಂದ್ರೆ ಎಲ್ಲಿಂದ ಕೋಳಿಗಳನ್ನ ತಂದ್ರು, ಅದ್ರ ಜೊತೆಗೆ ಕುರಿಗಳನ್ನ ತಂದ್ರು ಅಂತಕ್ಕಂಥದ್ರ ವಿಚಾರವಾಗಿ ಮಾತನಾಡ್ಲಿಕ್ಕೆ ನಮ್ ಜೊತೆಗೆ ರೈತ ಶಿವರಾಜ್ ಅವರಿದ್ರೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಆ, ಪ್ರಾರಂಭದಲ್ಲಿ ನೀವ್ ಏನ್ ಕೆಲಸ ಮಾಡ್ತಾ ಇದ್ರಿ ಸರ್, ಮತ್ತೆ ಈಗ ಯಾವ ರೀತಿಯ ಕೆಲಸಕ್ಕೆ ಮುಂದಾಗಿದ್ರಿ?
ನಾವು ಸರ್ ಪ್ರಾರಂಭದಲ್ಲಿ ಕೆ ಪಿ ಸಿ ಕಾಂಟ್ರಾಕ್ಟ್ ಮಾಡ್ತಿದ್ವಿ ಸರ್. ಆ ಕೆ ಪಿ ಸಿ ಕಾಂಟ್ರಾಕ್ಟಲ್ಲಿ ಈಗ ಕಾಂಪಿಟೇಷನ್ ಜಾಸ್ತಿ ಆಯ್ತು ಸರ್. ಬರ್ತಾ ಬರ್ತಾ ಎಮ್ ಡಿ ಸರ್ ಅವ್ರು ಬಂದು ಈಗ ಸುಮಾರು ಇಪ್ಪತ್ತು ಲಕ್ಷ ಕೆಲಸನ ಖಾಲಿ ಆರು ಏಳು ಲಕ್ಷದಲ್ಲಿ ಕಲ್ತಿ ಕರಿತಾರೆ ಸರ್. ಅಂದಾಗ ನಮ್ಮಲ್ಲಿ ಕಾಂಟ್ರಾಕ್ಟಲ್ಲಿ ಕಾಂಪಿಟೇಷನ್ ಜಾಸ್ತಿ. ಆ ಆರು ಏಳು ಲಕ್ಷ ಕೆಲಸದಲ್ಲಿ ನಾಲ್ಕೈದು ಲಕ್ಷ ಕೆಲಸ ಆಗಿದಾಗ ಸುಮಾರು ಇಪ್ಪತ್ತು ಲಕ್ಷದ ಕೆಲಸ ನಾವು ಆರು ಏಳು ಲಕ್ಷದಲ್ಲಿ ಹೆಂಗೆ ಮುಗಿಸ್ಬೇಕು ಅದನ್ನ? ಹಂಗಾಗಿ ನಮ್ಮ ತುಂಬಾ ಲಾಸ್ ಆಯ್ತು ಸರ್. ಅದರಿಂದ ಲಾಭಾಂಶ ಬೇರೆ ಕಡೆ ಇರಲಿ, ನಷ್ಟನೇ ಆಯ್ತು ಉಲ್ಟಾ. ಹಂಗಾಗಿ ನಾವು ಸ್ವಂತ ನಮ್ಮ ಜಮೀನು ಇದೆ ಸರ್, ಆ ಜಮೀನಲ್ಲಿ ನಾವೇ ಒಂದು ಸ್ವತಃ ಮಾಡಿದ್ರೆ ಒಬ್ಬರ ಇದರ ಡೊಗ್ಗಿ ಮಾಡೋದಕ್ಕಿಂತ ನಮ್ಮ ಸ್ವಂತ ಬಿಸ್ನೆಸ್ ನಮ್ಮದೇ ಒಂದು ರೈತರದ ಇದು ಹೊಲ ಅದ, ಹೊಲದಲ್ಲಿ ಟಗರ ಒಂದು ಸೆಟ್ ಮಾಡ್ಕೊಂಡು ಚಿಕ್ಕದಾಗಿ ನಮ್ಮ ಒಂದು ಸ್ವತಃ ನಾವೇ ಮಾಡಷ್ಟು ಕೂಲಿನ ಇಟ್ಟಿಲ್ಲ ಸರ್. ನಮ್ಮೊಂದು ಹದಿನೈದು ಇಪ್ಪತ್ತು ಟಗರ ಸಾಲ್ತೀನಿ, ಮತ್ತೆ ಅದ್ರ ಜೊತೆಗೆ ಒಂದು ಎರಡುನೂರು ಕೋಳಿ ಅವ ಸರ್. ಈಗ ಕೋಳಿ ಜೊತೆಗೆ ಒಂದು ನೂರೈವತ್ತು ಕೋಳಿ ಮೊಟ್ಟೆ ಆಗ್ತದೆ. ಸುಮಾರು ಒಂದು ಹದಿನೈದು ರೂಪಾಯಿ ಒಂದು ಮೊಟ್ಟೆ ಅಂದ್ರೂ ಒಂದು ನೂರೈವತ್ತು ಮೊಟ್ಟೆ ಸರ್ ಡೈಲಿ ನಮ್ಮಲ್ಲಿ ಹೋಗವು.
ಸರ್, ಈಗ ಟಗರು ಮರಿಗಳನ್ನ ಸರ್ ಎಲ್ಲಿಂದ ತಂದ್ರಿ, ಮತ್ತೆ ಪ್ರಾರಂಭದಲ್ಲಿ ಎಷ್ಟು ತಿಂಗಳ ಮರಿ ಇತ್ತು, ಎಷ್ಟು ಕೆಜಿ ಇತ್ತು ಸರ್ ಅವು ಮರಿಗಳು?
ಪ್ರಾರಂಭದಲ್ಲಿ ಸರ್ ಎಂಟು ಒಂಬತ್ತು ಕೆಜಿ ಇರ್ತದೆ ಸರ್. ಆರು ತಿಂಗಳ ಮರಿ ಇರ್ತದೆ. ಆರು ತಿಂಗಳ ಮರಿ ತಿಂದ್ರೆ ಅದು ಮೇವು ತಿಂತದೆ ಸರ್. ಅಷ್ಟು ಸಣ್ಣ ತಂದ್ರೆ ಅದು ಮೇವು ತಿನ್ನೋಲ್ಲ, ಜಲ್ದಿ ಸಾಯೋ ಚಾನ್ಸ್ ಇರ್ತದೆ. ಆರು ತಿಂಗಳಾದ್ಮೇಲೆ ಸ್ವಲ್ಪ ಸೈಜ್ ನೋಡ್ತಾ ಇರ್ತೀವಿ ಸರ್, ಜರ ಜಂಪ್ ಇದ್ದದ್ದು. ಆ ಒಂದು ಆರು ತಿಂಗಳು ನಾವು ಸ್ಟಾರ್ಟಿಂಗ್ ಕಾಳು ಇಡ್ತೀವಿ ಸರ್, ಸಜ್ಜೆ ಸಜ್ಜೆ ಕುದಿಸಿ ಹಾಕ್ತೀವಿ. ಆರು ತಿಂಗಳು ಬಿಟ್ಟು ಟಗರ ಚಲೋ ಆಗ್ತದೆ ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ಕೆಜಿ ಟಗರ ಬರ್ತದೆ. ನಮ್ಗೆ ಸುಮಾರು ಒಂದು ಐದು ಆರು ಸಾವಿರ ರೂಪಾಯಿ ಇಟ್ಟು- ಇಟ್ಟು ತಂದಿದ್ದ ಟಗರ್ನ ಹದಿಮೂರು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ತನಕ ಮಾಡ್ತೀವಿ ಸರ್.
ಕೋಳಿಗಳನ್ನ ಸರ್, ಕೋಳಿಗಳನ್ನ ಎಲ್ಲಿಂದ ತಂದ್ರೆ ಮತ್ತೆ ಯಾವ ತಳಿ ಇದು? ಈಗ ತರಬೇಕಾದ್ರೆ ಎಷ್ಟು ರೇಟ್ ಇತ್ತು ಸರ್?
ಇದು ನಲವತ್ತು ರೂಪಾಯಿ ಒಂದು ಮರಿ ಸರ್. ಇವು ಚೆನ್ನೈಲಿಂದ ತಂದಿವಿ, ತಮಿಳ್ನಾಡು. ಅಲ್ಲಿಂದ ನಮ್ಗೆ ಅವರು ಹೇಳಿದ್ರೆ ಏಜೆನ್ಸಿ ಅವ್ರು ತಂದು ಕೊಡ್ತಾರೆ ಸರ್. ನಾವು ಒಂದು ಆರು ತಿಂಗಳು ಮಾರಿದ್ರೆ ಇವು ಒಂದು ಆರು ಏಳ್ನೂರು ರೂಪಾಯಿ ಒಂದು ಕೋಳಿ ಹೋಗ್ತದೆ ಸರ್. ಅದ್ರ ಜೊತೆಗೆ ಮೊಟ್ಟೆ ಹಾಕಿದ್ರು ನಾವು ಮೊಟ್ಟೆನೂ ಮಾರ್ತೀವಿ ಸರ್.
ಬರೀ ನೋಡಿ ಅದನ್ನ ಬಿಡೋದಕ್ಕಿಂತ ನೀವು ಅಳಸ್ಕೊಂಡು ಅಳವಡಿಸ್ಕೊಂಡಿದ್ದೀರಿ ಸರ್, ಅದರಿಂದ ನೀವು ಯಶಸ್ಸು ಕೂಡ ಕಂಡಿದ್ದೀರಿ ಸರ್. ಸೊ ಹಂಗಾಗಿ ಇನ್ನೊಂದಿಷ್ಟು ಜನ ಆ ಯುವಕರಿಗೆ ಮತ್ತು ಅದ್ರ ಜೊತೆಗೆ ನಾನು ಕೃಷಿ ಮಾಡಬೇಕು ಅಥವಾ ನಾನು ಓದಿ ಇಲ್ಲಿಗೆ ನಾನು ನಿಂತ್ಕೊಂಡಿದ್ದೀನಿ, ಮುಂದೆ ನಾನು ಬದುಕು ಹೆಂಗೆ ಅಂತಕ್ಕಂಥವ್ರಿಗೆ ಏನ್ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್ ನೋಡ್ರಿ, ನಿರುದ್ಯೋಗಿ ಅಂದ್ರೆ ನಿರುದ್ಯೋಗಿ ಇಲ್ಲ ಸರ್. ನಾನು ಒಂದು ವಿಷಯ ಹೇಳ್ತೀನಿ, ಯಾರೋ ಕೆಲಸ ಇಲ್ಲ ನಿರುದ್ಯೋಗಿಗಳು ನಮ್ಗೆ ಕೆಲಸ ಕೊಡಿ ಅಲ್ಲಿ ಇಲ್ಲಿ ಆಫೀಸ್ ಅಲ್ಲಾಡಕ್ಕಿಂತ ನಮ್ ಸ್ವತಃ ಒಂದ್ ಎಕರೆ ಜಮೀನು ಇರಲಿ ಸರ್, ಒಂದ್ ಎಕರೆ ಇರಲಿ, ಅರ್ಧ ಎಕರೆ ಇರಲಿ, ಅಥವಾ ಒಂದು ಲೀಸಿ ತಗೊಳ್ಳೋಣ ಮಾಡಿದ್ರೆ ಏನು ಲಾಸ್ ಅಂತಿಲ್ಲ ಸರ್. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಒಬ್ರು ಕೆಳಗೆ ದುಡಿಯೋಕ್ಕಿಂತ ನಾವು ಸ್ವತಃ ನಮ್ದೇ ಸರ್, ನಾವು ಕೆಲಸ ಮಾಡ್ಕೊಂಡು ಟಗರ ಮೇಯ್ಸ್ಕೊಂಡು ನಮ್ಮ ಹೊಲದಲ್ಲಿ ಮಾಡಿದ್ರೆ ಈಗ ನಮ್ಮ ನಮ್ಮಲ್ಲಿಗೆ ಬಂದು ಹೋಯ್ತಾರೆ ಸರ್ ಟಗರ್. ನಾನು ಎಲ್ಲಿ ಮಾರಕ್ಕೆ ಹೋಗೋದಿಲ್ಲ ಆಕ್ಚುಲಿ. ಅಂದ್ರೆ ಯಾವಾಗ ಅದು ಅಪ್ಪಿತಪ್ಪಿ ಹೆಚ್ಚಾದ್ರೆ ಒಂದೆರಡು ಹೆಚ್ಚ ಉಳಿದ್ರೆ ಸರ್ ಸಂತಿಗೆ ಹೋಗ್ತೀವಿ, ಇಲ್ಲಾಂದ್ರೆ ನಮ್ಮ ಶೆಡ್ಡಿಗೆ ಬಂದು ಎಲ್ಲರೂ ಕರೀತಾರೆ. ನೇಗಿಲು ಕಾರ್ಯಕ್ರಮ ನೋಡ್ತಾ ಇದೆ ಸರ್, ಅದ್ ನೋಡೋಣ ನನಗ ಅವ್ರು ಒಳ್ಳೆ ಈ ತರ ಲಾಭ ಆಗಿದೆ ನಮ್ಗ ಅಂತ ಹೇಳ್ತಿದ್ರು. ಅದ್ರ ನೋಡಿ ನಾನು ಮಾಡಿದ್ರೆ ಹೆಂಗಿರ್ತದೆ ನಾನು ಮಾಡಿ ಈಗ ಈ ಡಾಕ್ಟರ್ ಹೋದ್ರು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಹೋದ್ರು ಇಂಜಿನಿಯರ್ ಆಗ್ಬೇಕು. ನಾನು ಒಂದು ಕಾಂಟ್ರಾಕ್ಟ್ ಇದ್ದೆ, ಈ ಕಾಂಟ್ರಾಕ್ಟ್ ಹುದ್ದೆಯಿಂದ ಬಿಟ್ಟು ನಾನು ವ್ಯವಸಾಯ ಸರಿ. ಈಗ ನಾನು ಒಂದು ರೈತ, ಕುಂಟೆ ಹೊಡ್ತೀನಿ, ಮತ್ತೆ ಟಗರ ಸಾಕ್ತೀನಿ, ಒಳ್ಳೆ ಹೊಲದಲ್ಲಿ ಉಳುಮೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಈಗ ಇಂಜಿನಿಯರ್ ಹೋದ್ರೆ ಇಂಜಿನಿಯರ್ ಆಗ್ಬೇಕಂದ್ರೆ ನೌಕರಿ ಅಂದ್ರೆ ಎಷ್ಟು ಜನ ಕೊಡ್ತಾರೆ ಸರ್ಕಾರ? ಈಗ ಇರೋದು ಐದು ಪೋಸ್ಟ್, ಐನೂರು ಜನ ಇಂಜಿನಿಯರ್ಗಳು ಓದಿದ್ರೆ ಅವ್ರು ಎಲ್ಲಿ ತಂದು ಕೊಡುವ? ಹಂಗಾಗಿ ನಾವು ಅದು ಬಿಟ್ಟು ನಾವು ಸ್ವತಃ ನಮ್ಮ ಜೀವನ ಸಂಬಂಧ ನಮ್ದು ಒಂದು ಟಗರ ಕುರಿ ಸಾಕು ನಾವು ಮನೆಯವರೇ ಮಾಡ್ಕೊಂತೀವಿ ಸರ್. ಮತ್ತೆ ಲೇಬರ್ ಇಲ್ಲ ಯಾರಿಲ್ಲ. ಅದಕ್ಕೆ ಹೊಲ್ದಾಗ ಇಷ್ಟು ಹುಲ್ಲು ಹಾಕಿ ಕೋಳಿನೂ ಹುಲ್ಲು ತಿಂತಾವ, ಮತ್ತೆ ಟಗರ್ನು ತಿಂತಾವ, ಕಾಳುನು ಹಾಕ್ತಾವ ಸರ್.
ಆ, ನಾನು K P C L contractor ಆಗಿದ್ದಾಗ ನೆಮ್ಮದಿ ಇರಲಿಲ್ಲ. ಆದ್ರೆ ಈಗ ನಾನು ಸ್ವತಃ ಆ, ಕುರಿ ಮತ್ತು ಕ- ಟಗರು ಅದ್ರ ಜೊತೆಗೆ ಕೋಳಿ ಸಾಕಾಣಿಕೆ ಮಾಡ್ತಾ ಇರೋದ್ರಿಂದ ನೆಮ್ಮದಿ ಜೀವನವನ್ನ ಕಂಡುಕೊಂಡಿದ್ದೇನೆ. ಅದ್ರ ಜೊತೆಗೆ ಪ್ರತಿ ತಿಂಗಳು ಕೂಡ ಕಮ್ಮಿ ಅಂದ್ರೂ ಮೂವತ್ತರಿಂದ ನಲವತ್ತು ಸಾವಿರದವರೆಗೂ ಆದಾಯ ಬರುತ್ತೆ. ಹೀಗಾಗಿ ನೆಮ್ಮದಿಯ ಜೀವನ ನಡೆಸ್ತಾ ಇದ್ದೀನಿ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.